Hi friends, welcome back to my YouTube channel. ಸ್ನೇಹಿತರೆ, ನಾನಿವತ್ತು ಒಂದು ಅರ್ಧ ಕೆ ಜಿಯಷ್ಟು ಕೈಮಾ ತೊಗೊಂಡಿದ್ದೀನಿ. ನಾನು ಇದನ್ನು ಸಾಂಬಾರು ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಈಸಿಯಾಗಿ ಮಾಡ್ತೀನಿ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನೋಡಿ, ಕೈಮನ ಒಂದು 2-3 ಸಲ ವಾಶ್ ಮಾಡಿ ಈ ಥರ ಒಂದು ಜಾಲರಿ ತಗೊಳ್ಳಿ. ಜಾಲರಿ ತೊಗೊಂಡು ಇದು ಕೈಮಾ ಹಾಕ್ಬಿಟ್ಟು ವಾಶ್ ಮಾಡಿದ್ರೆ ಎಲ್ಲ ನೀರು ಇದರಿಂದ ಎಳ್ಕೊಳ್ಳುತ್ತೆ, ಕೈಮಾ ಏನು ವೇಸ್ಟ್ ಆಗೋಲ್ಲ. ಅದಕ್ಕೆ ಈ ಥರ ಜಾಲರಿಲಿ ವಾಶ್ ಮಾಡಿಟ್ಟಿದ್ದೀನಿ. ಇದನ್ನು ನಾನಿವಾಗ ಈ ಥರ ನೋಡಿ ಸಣ್ಣದಾಗಿ ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ಆದರೂ ಮತ್ತೆ ಒಂದು ಮಿಕ್ಸಿಲಿ ಇನ್ನೊಂದು ಎರಡು ಸುತ್ತು ಇನ್ನೂ ಸ್ವಲ್ಪ ಸಣ್ಣ ಮಾಡ್ಕೋಬೇಕು. ಬನ್ನಿ ನೋಡೋಣ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಈ ಥರ ಸಣ್ಣ ಮಾಡ್ಕೋಬೇಕು. ಇಷ್ಟು ಸಣ್ಣ ಆದರೆ ಸಾಕು, ನೀರೇನು ಹಾಕಬಾರ್ದು. ನೀರು ಹಾಕಲ್ದರೆ ನಾವು ಇದನ್ನು ರುಬ್ಕೋಬೇಕು. ನೋಡಿ, ಇಷ್ಟು ಸಣ್ಣ ಇದ್ದರೆ ಸಾಕು. ಸ್ನೇಹಿತರೆ, ಒಂದು ಸಿಂಪಲಾಗಿ ಖಾರ ರುಬ್ಕೋಬೇಕು, ತರ್ತರಿಯಾಗಿ ರುಬ್ಕೋಬೇಕು. ನಾನು ನೋಡಿ ಕಡಲೆ ತೊಗೊಂಡಿದ್ದೀನಿ, ಸ್ವಲ್ಪ ಕಡಲೆ ಹಾಕೋಬೇಕು. ಈ ಥರ ಒಂದು ಅರ್ಧ ಕಡಲೆ ತೊಗೊಂಡಿದ್ದೀನಿ, ಒಂದು 5 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಈ ಥರ ಕಟ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಮೆಣಸು ತೊಗೊಂಡಿದ್ದೀನಿ, ಕಾಳು ಮೆಣಸು ತೊಗೊಂಡಿದ್ದೀನಿ, ಸ್ವಲ್ಪ ಕಾಳು ಮೆಣಸು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಸಾಂಬಾರು ಸೊಪ್ಪು, ನೋಡಿ ಸಾಂಬಾರು ಸೊಪ್ಪು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು, ಒಂದು ಸ್ಪೂನಷ್ಟು ಉಪ್ಪು, ಒಂದು ಸ್ಪೂನಷ್ಟು ಉಪ್ಪು ಹಾಕಿ ನೋಡಿ ಸ್ನೇಹಿತರೆ, ಇಷ್ಟನ್ನು ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ಸ್ನೇಹಿತರೆ ನೋಡಿ, ಒಂದು ಮಸಾಲೆ ರುಬ್ಬಾಯಿತು. ಈಗ ಮತ್ತೆ ಇನ್ನೊಂದು ಮಸಾಲೆ ರುಬ್ಕೊತಾ ಇದ್ದೀನಿ. ಆ ಮಸಾಲೆ ರುಬ್ಕೊಳ್ಳೋಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಶುಂಠಿ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಸ್ಪೂನು ಸಾಂಬಾರು ಪುಡಿ, ಒಂದು ಸ್ಪೂನು ಖಾರ ಪುಡಿ ತೊಗೊಂಡಿದ್ದೀನಿ. ಆವಾಗಲೇ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ ಖಾರ ಪುಡಿ ಸ್ವಲ್ಪ ತೊಗೊಂಡಿದ್ದೀನಿ. ಇದು ಮಸಾಲೆ ಪದಾರ್ಥಗಳು ಏಲಕ್ಕಿ, ಮೆಣಸು, ಲವಂಗ ಮತ್ತು ಚಕ್ಕೆ, ಗಸಗಸೆ ಇಷ್ಟನ್ನು ತೊಗೊಂಡಿದ್ದೀನಿ. ಇಷ್ಟನ್ನು ನಾನು ರುಬ್ಕೊಂಡು ಬರಬೇಕು ಇವಾಗ. ಸ್ವಲ್ಪ ಅದಕ್ಕೆ ಅದ್ರ ಜೊತೆಗೆ ಅರಿಶಿನ ಹಾಕೊಂಡು ರುಬ್ಕೊಂಡು ಬರ್ತೀನಿ ಇವಾಗ. ಸ್ನೇಹಿತರೆ ನೋಡಿ, ಇವಾಗ ಉಂಡೆ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈಗ ರುಬ್ಬಿರೋ ಅಂಥ ಮಸಾಲೆನೂ ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಫುಲ್ ಮಸಾಲೆನೂ ಇದಕ್ಕೆ ಹಾಕೊತಾ ಇದ್ದೀನಿ. ನೋಡಿ, ಇದಕ್ಕೆ ಹಾಕಬೇಕು. ಹಾಗೆ ಸ್ವಲ್ಪ ಇನ್ನೊಂದು ಮಸಾಲೆ ರುಬ್ಬಿದ್ನಲ್ಲ ಕಾಯ್ದು, ಅದನ್ನು ಸಹ ಸ್ವಲ್ಪ ತೊಗೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ತೊಗೊಂಡು ಕಲಿಸ್ಕೊತಾ ಇದ್ದೀನಿ. ನೀಟಾಗಿ ಫುಲ್ಲು ಕೈಮಕ್ಕೆಲ್ಲ ಮಸಾಲೆ ಹತ್ಕೋಬೇಕು, ಆ ಥರ ಕಲಿಸ್ಕೋಬೇಕು ಈ ಥರ. ಹಾಗೆ ಸ್ನೇಹಿತರೆ, ಒಂದು ಮೊಟ್ಟೆನೂ ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಉಂಡೆಗಳೆಲ್ಲ ಸಾಂಬಾರಲ್ಲಿ ಹೊಡ್ಕೋಬಾರ್ದು ಅಂತ ಮೊಟ್ಟೆ ಹಾಕ್ತಾ ಇರೋದು. ಮೊಟ್ಟೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮೊಟ್ಟೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಉಂಡೆ ಎಲ್ಲ ಹೊಡ್ಕೊಳ್ಳೋದಿಲ್ಲ ಏನು. ನೋಡಿ, ಇವಾಗ ನೀಟಾಗಿ ಈ ಥರ ಕಲಿಸ್ಕೋಬೇಕು ಫುಲ್ಲು.
ನೋಡಿ, ಈ ಥರ ಕಲಸ್ಕೊಂಡು ಇವಾಗ ಉಂಡೆ ಮಾಡಿ ಮಾಡಿ ಇಡ್ತಾಯಿದ್ದೀನಿ. ನೋಡಿ, ಇಷ್ಟು ದಪ್ಪ ಸಾಕು, ಇಷ್ಟು ದಪ್ಪ ಉಂಡೆ ಮಾಡಿಟ್ಟು. ಈ ಥರ ಮಾಡಿಕೊಂಡ್ರೆ ಸಾಂಬಾರೆಲ್ಲ ಕೈಮಾ ಹೊಡೆಯಲ್ಲ, ಚೆನ್ನಾಗಿ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ ನಿಮಗೂ. ನೋಡಿ, ಕೈಮಾ ಉಂಡೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈ ಥರ ಕಟ್ಟಿಟ್ಟಿದ್ದೀನಿ ಕೈಮಾ ಉಂಡೆನ. ಇವಾಗ ನಾನು ರುಬ್ಬಿರೋವಂಥ ಖಾರಕ್ಕೆ ನೋಡಿ, ಇವಾಗ ನಾನು ರುಬ್ಬಿರೋವಂಥ ಖಾರಕ್ಕೆ ಒಂದೆರಡು ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ರುಬ್ತಾ ಇದ್ದೀನಿ. ನೋಡಿ, ಇವಾಗ ಆಯಿಲ್ ಬಿಸಿ ಆದಮೇಲೆ ಕಟ್ ಮಾಡಿರೋವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಷ್ಟು ಗೋಲ್ಡನ್ ಕಲರ್ ಫ್ರೈ ಆದಮೇಲೆ ನಾನು ರುಬ್ಬಿರೋವಂಥ ಖಾರನ ಸೇರಿಸ್ತಾ ಇದ್ದೀನಿ. ಈ ಥರ ಒಂದೆರಡು ನಿಮಿಷ ಹಾಗೆ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಒಂದೆರಡು ನಿಮಿಷ ಈ ಥರ ಫ್ರೈ ಆದಮೇಲೆ ಇವಾಗ ಸ್ವಲ್ಪ ಒಂದೆರಡು ಪೀಸು ಕಟ್ ಮಾಡಿರೋಂಥ ಪೀಸ್ನ ಸೇರಿಸ್ತಾ ಇದ್ದೀನಿ ಇದ್ರ ಜೊತೆಗೆ. ಇದು ಹಾಗೆ ಒಂದೆರಡು ನಿಮಿಷ ಫ್ರೈ ಆಗಲಿ. ನೋಡಿ, ಒಂದು 5 ನಿಮಿಷ ಈ ಥರ ಫ್ರೈ ಆದಮೇಲೆ ಇವಾಗ ಮಿಕ್ಸಿಲಿರೋಂಥ ಖಾರದಕ್ಕೆ ನೀರು ಹಾಕ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಇವಾಗ ಇದರಲ್ಲಿ ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಕುದಿಬೇಕು. ಇದು ಸಾಂಬಾರು ತುಂಬ ಚೆನ್ನಾಗಿ ಕುದಿಬೇಕು. ನೋಡಿ, ಇವಾಗ ಸಾಂಬಾರು ಕುದಿಬೇಕು. ನೋಡಿ ಸ್ನೇಹಿತರೆ, ಇವಾಗ ಕುದೀತಾ ಇದೆಯಲ್ಲ, ಇವಾಗ ಸ್ವಲ್ಪ ಉಪ್ಪು ಹಾಕಬೇಕು. ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಇವಾಗ ನೋಡಿ ಉಪ್ಪು ಹಾಕ್ಕೊಳ್ಳಿ. ನಾನಿವಾಗ ಒಂದೆರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ನೀವು ಈ ಥರ ಸಾಂಬಾರನ್ನ ಕುಕ್ಕರಲ್ಲಾದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಬಾಣಲಿಲಾದ್ರೂ ಮಾಡ್ಕೋಬೋದು. ನಾನು ಬಾಣಲಿಲಿ ಮಾಡಿದ್ದೀನಿ, ಕುಕ್ಕರಲ್ಲಿ ಮಾಡಿಕೊಂಡು ಮಾಡ್ಕೋಬೋದು.
ನೋಡಿ, ಈ ಥರ ಕುದೀತಾ ಇರ್ಬೇಕಾದ್ರೆ ನಾನು ಕಟ್ ಮಾಡಿರುವಂಥ ಕೈಮನ ಸೇರಿಸ್ತಾ ಇದ್ದೀನಿ. ಉಂಡೆನ ಒಂದೊಂದು ಉಂಡೆನೂ ನೀಟಾಗಿ ಬಿಡಿ ಈ ಥರ. ನೋಡಿ, ಈ ಥರ ಒಂದೊಂದು ಉಂಡೆನೂ ನಾನು ಬಿಡ್ತಾ ಇದ್ದೀನಿ. ಒಂದೊಂದು ಉಂಡೆನೇ ಬಿಡಿ, ಹಾಗೆ ಸುರಿಬೇಡಿ, ಒಂದೊಂದು ಉಂಡೆನೇ ಬಿಡಬೇಕು ಈ ಥರ. 5 ನಿಮಿಷ ಸಾಂಬಾರಲ್ಲೇ ಬೇಯಬೇಕು, ತಿರುವಾಡಬೇಡಿ. ತಿರುವಾಡಿದ್ರೆ ಎಲ್ಲ ಕಲಸ್ಕೊಬಿಡುತ್ತೆ, ತಿರುವಾಡಬಾರ್ದು. ಒಂದು 5 ನಿಮಿಷ ಹಾಗೆ ಸಾಂಬಾರಲ್ಲಿ ಬಿಡಬೇಕು. ನೋಡಿ, ಇವಾಗ ಉಂಡೆ ಎಲ್ಲ ಬಿಟ್ಟಿದ ಮೇಲೆ ಒಂದು 5 ನಿಮಿಷ ಹಾಗೆ ಸಾಂಬಾರು ಕುದಿಸ್ಕೋಬೇಕು. ತಿರುವಾಡಕ್ಕೆ ಹೋಗ್ಬೇಡಿ, ಒಂದು 10 ನಿಮಿಷ ತಿರುವಾಡಲೇಬೇಡಿ, ಕುದಿಸ್ಕೊಳ್ಳಿ. ಚೆನ್ನಾಗಿದ್ದರಲ್ಲೇ ಬೇಯಲಿ, ಆಮೇಲೆ ನಾವು ತಿರುವಾಡೋಣ, ಇಲ್ಲಾಂದರೆ ಕಲಸೋಗ್ಬಿಡುತ್ತೆ, ಸಾಂಬಾರಿಗೆಲ್ಲ ಆಗ್ಬಿಡುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಕುದೀತಾ ಇದೆ. ಇವಾಗ ನಾನು ತಿರುವಾಡ್ತಾ ಇದ್ದೀನಿ. ನೋಡಿ, ಒಂದೆರಡು ನಿಮಿಷ ತಿರುವಾಡಿದ ಮೇಲೆ ಇದು ಮಾಡಬೇಕು, ಇಲ್ಲಾಂದರೆ ಉಂಡೆ ಕಲಸ್ದಂಗೆ ಆಗಿಬಿಡುತ್ತೆ. ಒಂದೆರಡು ನಿಮಿಷ ಕುದ್ದಿದ ಮೇಲೆ ತಿರುವಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಉಂಡೆ ಎಲ್ಲ ಕಲಸಿಲ್ಲ. ನೋಡಿ, ಹೇಗೆಲ್ಲ ಒಂದೊಂದಾಗಿ ಸಪ್ರೇಟ್ ಸಪ್ರೇಟ್ ಉಂಡೆಗಳಿದೆ. ನೋಡಿ, ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ ಎಲ್ಲರಿಗೂ. ಇದನ್ನು ಇನ್ನೂ ಒಂದು 10 ನಿಮಿಷ ಇದನ್ನು ಬೇಯಿಸಬೇಕು. ಕೈಮಾ ಎಲ್ಲ ಬೇಯಬೇಕಲ್ವ, ಮಟನ್ ಎಲ್ಲ ಬೇಯಬೇಕಲ್ವ, ಹಾಗಾಗಿ ಒಂದು 10 ನಿಮಿಷ ಇದನ್ನು ಬೇಯಿಸಬೇಕು. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿದೆ, ಎಲ್ಲೂ ಒಡ್ಕೊಂಡಿಲ್ಲ, ಉಂಡೆಗಳೆಲ್ಲ ಒಡ್ಕೊಂಡಿಲ್ಲ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ಈಸಿಯಾಗಿ ಮಾಡ್ಕೋಬೋದು ಸಾಂಬಾರನ್ನ. ಇದನ್ನ ತುಂಬ ಏನು ಕಷ್ಟ ಇಲ್ಲ. ಲಾಸ್ಟಿಗೆ ಸ್ವಲ್ಪ ಸಾಂಬಾರು ಸೊಪ್ಪು ಕುದಿಸಿದ್ರೆ ಸಾಕು, ಸಾಂಬಾರು ರೆಡಿ ಆಯಿತು ಅಂತ. ನೋಡಿ, ಎಲ್ಲೂ ಒಂದು ಉಂಡೆನೂ ಸಹ ಒಡ್ಕೊಂಡಿಲ್ಲ. ನೋಡಿ, ಒಂದು ಉಂಡೆನೂ ಸಹ ಒಡ್ಕೊಂಡಿಲ್ಲ, ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಈ ಸಾಂಬಾರು ಸೊಪ್ಪು ಹಾಕಿದ್ನಲ್ಲ, ಅದಕ್ಕೆ ಒಂದೆರಡು ನಿಮಿಷ ಕುದಿಸ್ಬಿಟ್ಟು ಆಫ್ ಮಾಡಿ. ನೋಡಿ ಸ್ನೇಹಿತರೆ, ಒಂದು ತಟ್ಟೆಗೆ ಸರ್ವ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಮುದ್ದೆ ಜೊತೆಗೆ ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ. ನೋಡಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿದೆ. ಮುದ್ದೆ ಜೊತೆಗೆ kheema samber ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. mutton kaima samber ತುಂಬ ಚೆನ್ನಾಗಿದೆ, ನಿಮಗೂ ಇಷ್ಟ ಆಗುತ್ತೆ. ನೋಡಿ, ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.